ಇಂಟ್ರಡಕ್ಷನ್ ಕೊಡ್ತೀನಿ.
ನಾನು ಡಾಕ್ಟರ್ ಶ್ರುತಿ ಹೆಗ್ಡೆ ಅಂತ, ತುಮಕೂರಲ್ಲಿ MD dermatology ಮುಗಿಸಿದ್ದೀನಿ. ಇವಾಗ ನಾನು MS universal petty 2024 ಕೂಡ ಇಂಡಿಯಾಕ್ಕೆ ಫಸ್ಟ್ ಕ್ರೌನ್ ತೊಗೊಂಡು ಬಂದಿರೋ ವ್ಯಕ್ತಿ. ಇವಾಗ ನಾನು ಶರಣರ ಶಕ್ತಿ ಚಿತ್ರದಲ್ಲಿ ಸಂಕವನ್ ಪಾತ್ರ ನಿರ್ವಹಿಸಿದ್ದೀನಿ.
ಓಕೆ, ಹೇಗಿತ್ತು ಶರಣಶಕ್ತಿ ಎಕ್ಸ್ಪೀರಿಯನ್ಸ್ ನಿಮಗೆ? ಆ್ಯಸ್ ಅ ಮಿಸ್ ಯೂನಿವರ್ಸ್ ಇದು ಮಾಡ್ಕೊಂಡಿದ್ದೀರಾ, ಒಂದು ಕಡೆ ಈ ಕಡೆ ಮಾಡ್ಲಿಂಗ್ ಅಲ್ಲಿ ಮಾಡ್ತಾ ಇದ್ರಿ, ಇವಾಗ ನಮ್ಮ ಪೌರಾಣಿಕ ಅಥವಾ ಐತಿಹಾಸಿಕ ಆ ಥರ ಮೂವಿ ಮಾಡ್ತಾ ಇದ್ದೀರಾ. ಹೇಗಿತ್ತು ಡಿಫ್ರೆನ್ಸ್ ಅದಕ್ಕೆ ಅಥವಾ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಇದೆರಡು ಟೂ ಡಿಫ್ರೆಂಟ್ ಫೀಲ್ಡ್. ಒಂದು ಮಾಡ್ಲಿಂಗಲ್ಲಿ ನಾವು ಮಾಡರ್ನ್ ಆಗಿ ಇರ್ತಾ ಇರ್ತೀವಿ, ಶರಣರ ಶಕ್ತಿನಲ್ಲಿ full traditional and two different ಸೆಂಚುರೀಸನ್ನ ನಾವು ಹ್ಯಾಂಡಲ್ ಮಾಡ್ತಾ ಇರ್ತೀವಿ. ಅದೊಂಥರ ತುಂಬ ಚಾಲೆಂಜಿಂಗ್ ಆಗಿ ಇರ್ತಿತ್ತು. ಆ್ಯಂಡ್ ಬಟ್ ಆದರೆ ಚಾಲೆಂಜಿಂಗ್ ಅನ್ನೋದಕ್ಕಿಂತ ನಾನು ಅಲ್ಲಿ ಬಂದಾಗ ಆ ವಾತಾವರಣ ನನಗೆ this is 12th century ಅನ್ನೋ ಫೀಲ್ ಕೊಡ್ತಾ ಇತ್ತು. ಸೊ ಅದು ನನಗೆ ತುಂಬ ಕಷ್ಟ ಆಗಲಿಲ್ಲ, ಯಾಕೆಂದರೆ ಎಲ್ಲರೂ ಸಪೋರ್ಟಿವ್ ಆಗಿದ್ದರು ಮತ್ತು ಪ್ರತಿಯೊಬ್ಬರದು ಡ್ರೆಸ್ ಹಾಕೊಂಡಿರ್ಬೋದು, ಯಾವ ಯಾವ ಪಾತ್ರ ಅಲ್ಲಲ್ಲಿ ಇದ್ದಿದ್ದಕ್ಕೆ ಎಲ್ಲ ಒಂಥರ ಕೋರಿಲೇಟ್ ಆಗಿಬಿಟ್ಟು ನನಗೆ ಈ ಪಾತ್ರ ಅಷ್ಟು ಕಷ್ಟ ಆಯಿತು ಅಂತ ನನಗೆ ಫೀಲ್ ಆಗ್ತಾ ಇರಲಿಲ್ಲ. ಸಡನ್ನಾಗಿ ನಾನು ಮಾಡರ್ನ್ ಆಗು ಚೇಂಜ್ ಆಗ್ತಿದ್ದೆ, ಸಡನ್ನಾಗಿ ನಾನು ಟ್ರೆಡಿಷ್ನಲ್ ಆಗು ಚೇಂಜ್ ಆಗ್ತಿದ್ದೆ. So that was my experience.
Okay, ಇದರಲ್ಲಿ ಸಂಕವನ್ ಪಾತ್ರ ಮಾಡಿದ್ದೀರಾ, ಅದರಲ್ಲೂ ಒಂದು ಭರತನಾಟ್ಯಂ ಡ್ಯಾನ್ಸರ್ ಥರ, ಲೈಕ್ ಈಗಿನ ಜನ್ರೇಷನಲ್ಲಿ ಹೇಳಿದ್ರೆ ಒಂದು ಐಟಮ್ ಸಾಂಗ್ ಅಂತ ಹೇಳ್ಬೋದು ಅದನ್ನ ಆಗಿನ ಕಾಲಕ್ಕೆ.
ಹಾಂ,
ಸೊ ಅದು ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ?
ಸೊ ಫಸ್ಟ್ ಟೈಮ್ ನನಗೆ ಹೇಳಿದ್ರು ಒಂದು ಐಟಮ್ ಸಾಂಗ್ ಇದೆ ಬಸವಣ್ಣವರ ಮೂವಿನಲ್ಲಿ ಅಂತ. ನನಗನ್ಸಿದ್ದು ಬಸವಣ್ಣವ್ರ ಮೂವಿನಲ್ಲಿ ಐಟಮ್ ಸಾಂಗ್ ಹೆಂಗೆ ಬರುತ್ತೆ ಅಂತ. ಸೊ ಆಮೇಲೆ ಸಾಂಗ್ ಕೇಳಿದೆ ನಾನು, ಸಾಂಗ್ ಸೂಪರ್ ಆಗಿತ್ತು. ನಾನು ಆಮೇಲೆ ಯಾವ ಥರ ಡಾನ್ಸ್ ಮಾಡ್ಬೋದು ಇದಕ್ಕೆ ಅಂತ. ಸೊ ಒಬ್ಬರು ಕೊರಿಯೋಗ್ರಾಫರ್ಸ್ ಇದ್ದರು, ಆ ಡಾನ್ಸ್ ನೋಡಿಬಿಟ್ಟು ನಂಗೆ ಅನ್ನಿಸ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. I was blessed to be there. So ಮತ್ತೆ ನನಗೆ ಅರೌಂಡ್ 25 ಇಯರ್ಸ್ ಆಗಿದೆ ನಾನು ಭರತನಾಟ್ಯಂ ಡಾನ್ಸ್ ಮಾಡ್ತಾ. ಸೊ ಒಂದು ಮೂವಿನಲ್ಲಿ ನಂಗೆ ಚಾನ್ಸ್ ಕೊಟ್ಟಿದ್ದೆ ಫಾರ್ the first time. ನನ್ನ ಮೂವಿನಲ್ಲಿ ನನ್ನ ಟ್ಯಾಲೆಂಟ್ ನಾನು ತೋರ್ಸೋಕ್ಕೆ ಅವಕಾಶ ಕೊಟ್ಟಿದ್ದು ದಿಲೀಪ್ ಶರ್ಮಾ ಸರ್ ಅವರು. ಬಂದ ತಕ್ಷಣ I was very happy, ಯಾಕೆಂದರೆ ಫುಲ್ ಡೇ ಶೂಟಿಂಗ್ ಮಾಡುವಾಗ ಇಡೀ ದಿನ ನಾನು ಡಾನ್ಸ್ ಮಾಡ್ತಿರಬೇಕು. I love the entire experience. That was the most memorable experience ಅಲ್ಲಿ ಡಾನ್ಸ್ ಮಾಡ್ತಾ. And even though it's item song, but you will realise ನೋಡಿದ ತಕ್ಷಣ ಗೊತ್ತಾಗತ್ತೆ ಎಷ್ಟು ಸ್ಟ್ಯಾಂಡರ್ಡ್ ಆಗಿ ಕೂಡ, ಎಷ್ಟು ತೂಕವಾಗಿ ಕೂಡ ಐಟಮ್ ಸಾಂಗ್ ಮಾಡ್ಬೋದು ಅಂತ.
ಓಕೆ, ಅದನ್ನ ನೋಡಿ ನಿಮ್ಮ ಫ್ರೆಂಡ್ಸ್ ಮತ್ತೆ
ಫ್ರೆಂಡ್ಸಿಗೆ ಅದರಲ್ಲಿ ಮೂವಿನಲ್ಲಿ ಸಾಂಗಲ್ಲಿ ನೋಡುವಾಗ ನನ್ನ ಮುಖ ನನ್ನ ಥರನೇ ಇದೆ. ಸೊ ಎಲ್ಲರಿಗೂ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ. ಸಡನ್ನಾಗಿ ಅದು ಶರಣೆ ಆದ ತಕ್ಷಣ ನಾನು ಯಾರೋ ಅದ್ಯಾರೋ ಥರ ಮುಖದಲ್ಲಿ ತುಂಬ ವ್ಯತ್ಯಾಸ ಕಾಣಿಸ್ತಾ ಇತ್ತು. ಸೊ ಅವರು ಇದು ನೀನೇನಾ, ಫುಲ್ ಶಾಕ್ ಆಗಿ ಈ ಥರ ನಾವು ನೋಡೇ ಇಲ್ಲ ನಿನ್ನನ್ನು ಅಂತ. ನನಗೆ ಕೂಡ ಒಂದು ಮಿರರಲ್ಲಿ ನೋಡಿ ನಿಂತ್ಕೊಂಡ ತಕ್ಷಣ ಇಲ್ಲ ನನಗೆ ನಾನು ನೋಡ್ಕೊಳ್ಳುವಾಗ ಅನ್ನಿಸ್ತಾ ಇತ್ತು, ಇದು ನಾನೇ ನಾನು ಹಿಂಗೆ ಈ ಥರನೂ ಕಾಣಿಸ್ತೀನ ನಾನು ಅಂತ. So this movie gave me a different look. ಚಿಕ್ಕ ವಯಸ್ಸಿಂದಲೂ ನಮ್ಮ ಪೇರೆಂಟ್ಸು ಇಕ್ವಾಲಿಟಿ ಬಗ್ಗೆ ಹೇಳ್ತಾನೆ ಇರ್ತಾರೆ, ಮತ್ತು ವರ್ಕ್ is worship ಅಂತ. ನಮ್ಮ ಡ್ಯಾಡಿ ಕೂಡ ಡಾಕ್ಟ್ರೇ, but he does a social service a lot. So Equality, work, compassion, passion for life and social service, ಇದ್ರದ್ದೆಲ್ಲ ಮೌಲ್ಯಗಳು ನಮ್ಮ ಪೇರೆಂಟ್ಸ್ ನನಗೆ ಯಾವತ್ತೂ ಹೇಳ್ತಾನೆ ಇರ್ತಾರೆ. ಅವಾಗೂ ನನಗೆ ಅನ್ಸಿರಲಿಲ್ಲ ಇದು ಬಸವಣ್ಣವ್ರ ತತ್ವ ಅಂತ. ಬಟ್ ಹೋಗ್ತಾ ಹೋಗ್ತಾ ಅದು ಸ್ಪೆಷಲಿ ನಾನು ಈ ಮೂವಿ ಮಾಡಿದ ತಕ್ಷಣ ಅನ್ನಿಸ್ತು, ಇದೆಲ್ಲ ಆಲ್ರೆಡಿ ನಾವು ಅಳವಡಿಸ್ಕೊಂಡೇ ಬಂದಿದ್ದೀವಿ ನಮ್ಮ ಫ್ಯಾಮ್ಲಿನಲ್ಲಿ ಅಂತ. ಸೊ ಎಸ್, ಇವ್ರದ್ದು ತತ್ವಗಳನ್ನೆಲ್ಲ ನಾವು ಅಳವಡಿಸ್ಕೊಂಡೇ ಬರ್ತಾ ಇದ್ದೀವಿ.
ಸೂಪರ್. ಹೇಳ್ಬಿಡಿ ಆಡಿಯನ್ಸ್ಗೆ, 7th release ಆಗ್ತಿದೆ.
ಫೆಬ್ರವರಿ 7 ಶರಣರ ಶಕ್ತಿ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಬಂದು ನೋಡಲೇಬೇಕು, ನೋಡಿ ನಮಗೆಲ್ಲ ಹಾರೈಸಿ. Thank you so much.
Thank you.